ಹೋಯ್ತ, ನಂದೆಲ್ಲ ಹೋಯ್ತು ಮಾಸ್ತರ.
ಲೇ ತಲಾಟಿ, ನಿನ್ನ ಹತ್ರ ಉಳ್ದೈತರ ಏನು?
ಸುಮ್ಮನಿಂದ್ರ ಓ ಬಬ್ಬು ಮಾಸ್ತರ. ಜಗ್ಗಣ್ಣ, ನಾನು ನಿನ್ನ ಮಗ ಆಗಿರ್ತೀನಿ ಓ ತಮ್ಮ.
ತಲಾಟಿ ಜಗಣ, ನಾನು ಹೇಳ್ದಂಗೆ ಕೇಳ್ತೀನಪ್ಪ. ನನಗಂತೂ ಏನು ಬೇಡ, ಅವನು ಕೊಂದು ಸಾಯಿಸ್ರು ಸಾಯಿಸ್ಬಿಡು.
ಜಗ್ಗು, ಎಲ್ಲಕ್ಕಿಂತ ಪ್ರಾಣ ದೊಡ್ಡದು ಜಗ್ಗು, ಕ್ಷಮಿಸು ಜಗ್ಗು.
ಬೇರೆಯವರು ಕೂಡ ಪ್ರಾಣ ನಿಮಗೆ ತಿಳಿದಿತ್ತು. ನಮ್ಮ ದೇಶದಲ್ಲಿ ಹೊಡೆದಿದೆ ಹೊಡೆದಿತ್ತು, ಬಡದಿದೆ ಬಡದು ಹೋಯಿತು. ನಿಮ್ಮನ್ನು ಕೊಂದ್ರಂತೂ ಸಾಕ್ಷಿ ಹೇಳೋರು ಯಾರೂ ಇಲ್ಲ. ಅದಕ್ಕಾಗಿ ನಿಮಗೆ ಸಾಯಲೇಬೇಕು. ಲೇ ಮಗನೇ ಶ್ಯಾಮ್ಯ, ತಪ್ಪಿಸ್ಕೊಂತೀಯಾ ಮಗನೇ?
ಜಗ್ಗಣ್ಣ, ನಾನು ತಪ್ಸ್ಕೊಳಕತ್ತಿಲ್ಲಪ್ಪ. ಮನ್ಯಾಗ ನಮ್ಮ ಸಣ್ಣ ಮಗಳಲ್ಲ, ನನಗೆ ಬಿಟ್ಟು ಬಿಡು ಜಗ್ಗಣ್ಣ, ನಾ ಹೋಗ್ತೀನು.
ಆಗಲಿ ಹೋಗು.
ನೋಡೆ, ಅರ್ಜೆಂಟ್ ಇದ್ರೆ ಕಳ್ಸ ಅಂತ ಹೇಳಿಲ್ಲ, ನಾ ಹೋಗ್ತೀನಿ ನೋಡಿ.
ಹೋಗು ತಲಾಟಿ, ಹೋಗು. ಜಗಣ, ಅವನಿಗೆ ಸಾಯಿಸ್ರ ಸಾಯಿಸಲಕ್ಕೋ ಜಗಣ. ನಾ ಏನ ಸಾಲಿಗೆ ರಜಾ ಹಾಕಿ ಬಂದಿಲ್ಲೋ ಜಗಣ, ಹೋಗಿ ರಜಾ ಹಾಕಿ ಬರ್ಲಿ.
ಲೇ ಮಾಸ್ತರ,
ಓ ಜಗಣ,
ಮೇಲೆ ಒಂದು ಸಾಲಿನ ನೇರವಾಗಿ ನೀನು ಅಲ್ಲಿಗೆ ಹೋಗು.
ಹೋಗ್ಲಿ ಜಗಣ.
ಹಾ, ಹೋಗು ಮಗನೇ.
ಈಗ ಕಡ್ದೇ ಬಿಟ್ಟಲ್ಲೋ ಯಪ್ಪ.
ಎರಡು ಕಳಂಕ ಪ್ರಾಯದ ಹುಳಗಳು ನಾಶವಾದವು. ಇಲ್ಲಿ ಉಳಿದುದು ಒಂದು ದೊಡ್ಡ ಹುಳ ಅಂದರೆ ಅಜಯ. ಮಗನೇ, ಲೋಕ ನೋಡಿದೆಯೋ ಮಗನೇ?
ಎಲ್ಲದಾರ ಕತ್ತಿ ಮಕ್ಕಳು? ನಮ್ಮ ಅತ್ತೆ ಸುನಂದರ ಎಳ್ಕೊಂಡು ಬಂದಾರತ್ತ. ಅವ್ರ ಅವ್ನ್ ತತ್ತಿ ಹೊಡೆದ ಹೊಡೆದ ರಕ್ತನ ಕುಡಿತಾರ ಅವ್ರದ್ದು.
ಅಲ್ಲೋ ಹಿರಿಯ, ಇವ್ರೇನು ನಿದ್ದಿಗೆಟ್ರಗತ್ಲೆ ಮಕ್ಕೊಂಡ್ಬಿಟ್ಟಾರ? ಹಿಂಗ್ಯಾಕ್ ಮಕ್ಕೊಂಡಾರ ಇವ್ರು?
ಇವ್ರು ಚಿಕನ್ ಅಯ್ಯಾರ, ಚಿಕನ್ ಇವರು ಎಲ್ಲಾರು ಮಲ್ರ ಒಳಕ
ಎಲ್ಲಾ ಕಡೆ ರಕ್ತನ ಚೆಲ್ಲೈತಿ, ಚಿಕನ್ ಮಾಡ್ಕೊಂಡ್ ತಿಂದಾರೆ ಏನ್ ಇವ್ರು?
ಚಿಕನ್ ಅಯ್ಯಾರ ಎಲ್ಲಾರು ಸತ್ತ ಬಳಕ ಪೊಲೀಸರ ಬಂದ ಬರ್ತಾರ ಮಕ್ಕಳು. ಅಲ್ಲ, ನಿಮ್ಮ ಅಪ್ಪ ಕಾಣಿಸ್ತಾನಲ್ಲ ಒದ್ದಾಡವ.
ನೋಡ, ನಮ್ಮ ಅಪ್ಪನ ಮ್ಯಾಲ ಹೋದ್ನ. ಅಯ್ಯಯ್ಯೋ, ನಮ್ಮ ಅಪ್ಪನ ಸತ್ತೋಗ್ಯಾನಲ್ಲ. ನಿನ್ನೆ ಮಠ ಎಷ್ಟು ಚಂದ ಇದ್ದೆಲ್ಲೋ. ಏ ಅಪ್ಪ, ಸಾಕಿಂತ ಮುಂಚೆ ಒಂದ್ ಪುಟ್ಟಿ ಉಪ್ಪಿನಕಾಯಿ ಮಾಡ್ಕೊಂಡ್ ತಿಂದೋದೆಲ್ಲೋ. ಏ ಅಪ್ಪ, ಹಂಗಲ್ಲ, ತಡ್ಕೊ ಒಂದೆ ನೀ ಒಂದೆಟ್ಟು ಅಳು. ಮೊಮ್ಮಗನ ಮುಖ ನೋಡಾರ್ದ ಸತ್ಯ ಅಲ್ಲೋ. ಏ ಅಪ್ಪ,
ಸಾಯಿದು ಸತ್ಯ ಮಾವ, ಯಾವ ಯಾವ ಬ್ಯಾಂಕ್ನಾಗ ಎಟ್ ರೊಕ್ಕಿಟ್ಟಿ ನಿನ್ನ ಪೀಸುಗಳು ಎಲ್ಲ ನನಗಾರ ಹೇಳಿದ್ರೆ ನಾನೇ ಸಂಭಾಳಿಸ್ತಿದಲ್ಲೋ ನನ್ನ ಮಾವ.
ಅಯ್ಯ, ನೀನೆ ಬರ್ಕೋಬೇಕಂತ ಬಾಯ ಮಣ್ಣು ಹಾಕೊಂಡು ಹೋದೇನು? ಏ ಅಪ್ಪ, ಅಳ ನಿನ್ನ ಹೆಣ ಎತ್ತಲಿ. ನಮ್ಮ ಅಪ್ಪ ಬರ್ತಾನ ಅಳು. ಬಾಳ್ ಚಂದ ಅಳತಿ ಬಿಡ್ರಿ.
ಕೊಲೆಯಾದ ಜಾಗದಲ್ಲಿ ವಿಜಯನು ಕೊಲೆಯಾಗಿದೆ. ಅವರನ್ನು ಅರೆಸ್ಟ್ ಮಾಡದಿದ್ದರೆ, ತಂಗಿ ಮಾವಂತೇಳಿ ಕೇಸ್ ಲೂಸ್ ಮಾಡಿದರೆ ನಾನು SP ತನಕ ಹೋಗುತ್ತೇನೆ.
ಅನ್ಯಾಯ! ನೀನು DIG ಹೋದಷ್ಟೇ ಸತ್ಯ. ಸತ್ಯವನ್ನು ಸುಳ್ಳಾಗುವುದಿಲ್ಲ, ಸುಳ್ಳವು ಸತ್ಯ ಆಗುವುದಿಲ್ಲ. ನೀನು ಕೊಲೆ ಮಾಡಿದನ ಕಣ್ಣಾರೆ ಕಂಡಿದೀಯಾ?
ಹೌದು ಇನ್ಸ್ಪೆಕ್ಟರ್, ಕಣ್ಣಾರೆ ಕಂಡಿದ್ದೆ.
Yes, all right. ಇದರಲ್ಲಿ ಏನಾದರೂ ಒಂದು ಸುಳ್ಳು ಇದ್ದರೆ ನಿನ್ನ ಮತ್ತು ಲಾಕಪ್ ತರುತ್ತೇನೆ.
ಹಲೋ, ಇನ್ನು ಕೇವಲ 5 ನಿಮಿಷದಲ್ಲಿ ನಾಟಕ ಮುಗಿಯುತ್ತದೆ.
ನಿಮ್ಮ ಕೋರ್ಟಿಗೆ ಬೇಕಾದುದು ಏನು?
ಎಲ್ಲರೂ ಇಲ್ಲಿಂದ ಕುಂತ್ರಿ, 5 ಮಿನಿಟ್ ಕೊಡ್ರಿ, 5 ಮಿನಿಟ್.
4 ಸಾಕ್ಷಿ ಇದ್ದರೆ ಆಯ್ತು.
ಹಾ, ಕೊಲೆ ಸುನಂದ ಕಾಣಿಸಿಕೊಂಡ್ರೆ ತಕ್ಷಣ ಅರೆಸ್ಟ್ ಮಾಡ್ಕೊಂಡು ಬಾ.
Okay sir.
ನಾನು
ವಿಜಯನು ಪುಸ್ತಕ ಬಿಡುಗಡೆಗೆ ಮಾಡಕ್ಕೆ ಹೋಗಿದ್ದಾನೆ, ಅವರನ್ನು ಅಲ್ಲೇ ಅರೆಸ್ಟ್ ಮಾಡಿರಿ.
ಅಲ್ಲಿಂದ ನಮ್ಮನ್ನು ಕಳಿಸ್ಬಿಟ್ಟ. ಅಲ್ಲಿ ಏನಾಗಿದೆ ಏನೋ ಯಾರಿಗೂ ಗೊತ್ತು.
ನೋಡಿ ಸುನಂದ, ನಮ್ಗೆ ಮಾತಾಡಿಕೊಳ್ಳ ಅವಕಾಶ ಕೊಡದೆ ನಮ್ಮನ್ನು ತಳ್ಳಿಬಿಟ್ಟ.
ಹೌದು ರೀ, ಆ ದೇವರು ನನ್ನ ಜಗದೀಶ್ ಅಣ್ಣನಿಗೆ ಆನೆ ಬಲ ನೀಡಿದ್ರೆ ಅಷ್ಟೇ ಸಾಕು. ನೀವ್ ಹೇಗಿದ್ರು ಪುಸ್ತಕದ ಓಪನಿಂಗ್ ಅಂತ ಹೋಗ್ತಾ ಇದ್ದೀರಾ, ಬರುವಾಗ ಅಣ್ಣ ನೀವಿಬ್ರು ಸೇರಿ ಬನ್ನಿ, ಒಟ್ಟಿಗೆ ಊಟ ಮಾಡೋಣ.
ನೋಡು, ನಿನ್ನ ಅಣ್ಣನಿಗೆ ಆನೆ ಶಕ್ತಿ ಇದೆ, ನೀನೇನು ಹೆದರಬೇಡ.
ಆಯ್ತು ರೀ, ಸತಿಪತಿಗಳಾದರೆ ಇಬ್ರು ಒಬ್ಬರೊಬ್ರು ಅರ್ಥ ಮಾಡಿಕೊಂಡು ನಡೆದಾಗಲೇ ಜೀವನ ಸಾರ್ಥಕ. ನಡೆರಿ.
ನೋಡು, ನಿನ್ನ ಮುಖ ನೋಡಿದರೆ ನನಗೆ ಹಸಿವೆ ಆಗುವುದಿಲ್ಲ.
ನನಗೂ ಕೂಡ ಅಷ್ಟೇ, ನಿಮ್ಮ ಮುಖ ನೋಡಿದ್ರೆ ಕೂಡ ಸದಾ ನನ್ನ ಜೊತೆ ಹಾಯಾಗಿರ್ಬೇಕು ಅಂತ ಹಾಗೆ ಅನಿಸುತ್ತೆ.
ಆಗಲಿ, ಹೋಗೋಣ.
ಸರಿ.
ನೋಡಿ ಸರ್, ನನ್ನ ಜೀವನದಲ್ಲಿ ನಡೆದ ಘಟನೆ ಇದು. ಕೊಲೆ ಮಾಡುವುದಲ್ಲ, ಕೊಲೆಯಾದದ್ದು ಕೂಡ ನಾನು ನೋಡಿಲ್ಲ.
ಸತ್ಯ ಮುಚ್ಚಲು ಸುಳ್ಳು ಹೇಳಿದರೆ ಶಿಕ್ಷೆ ಮತ್ತಷ್ಟು ಹೆಚ್ಚುತ್ತದೆ.
ನೋಡಿ, ಸಾಕ್ಷಿದಾರರಿಗೆ ಪಕ್ಷದಾರರಿಗೆ ಸುಳ್ಳು ಹೇಳುವುದನ್ನು ಕಲಿಸುವವರೇ ವಕೀಲರು. ಅದಕ್ಕಾಗಿ ಸತ್ಯ ಅನ್ನುವ ಎರಡು ಅಕ್ಷರದ ಬೆಲೆ ಅವರಿಗೆ ಗೊತ್ತಿರಲಿಕ್ಕಿಲ್ಲ.
ವಕೀಲರನ್ನು ಅವಮಾನಪಡಿಸಿದರೆ ಕೋರ್ಟಿಗೆ ಅವಮಾನಪಡಿಸಿದಂತೆ. ನಿಮ್ಮ ಮೇಲೆ ಮತ್ತೊಂದು ಮೊಕದ್ದಮೆ ಹೂಡಬೇಕಾಗುತ್ತದೆ.
ನ್ಯಾಯದ ಕತ್ತಿ ನಿಮ್ಮ ಕೈಯಲ್ಲಿದೆ ಎಂದು ನುಂಗಿದರೆ ಅದು ನಿಮ್ಮ ಗಂಟಲು ಸೀಳುವುದರಲ್ಲಿ ಸಂದೇಹವಿಲ್ಲ.
ವಾದ ನಡೆದ ವಿಷಯಕ್ಕಷ್ಟೇ ಸೀಮಿತವಾಗಿರಲಿ. Prosecutor, please continue.
ಕೊಲೆಯಾದವರು ನಿಮ್ಮ ಹೆಂಡತಿನ ನಿರ್ಜನ ಪ್ರದೇಶಕ್ಕೆ ಎಳ್ಕೊಂಡು ಹೋದ್ರು, ಬಲಾತ್ಕಾರದಿಂದ ಶೀಲಹರಣ ಮಾಡಿದರು. ನೀವು ಅಲ್ಲಿ ಹೋಗುವಷ್ಟರಲ್ಲಿ ಪರಿಸ್ಥಿತಿ ಕೈ ಮೀರಿತ್ತು. ಕೋಪದ ಭರದಲ್ಲಿ ಗಂಡ ಹೆಂಡತಿಯರು ಕೂಡಿ ಕೊಲೆಯನ್ನೇ ಯಾಕೆ ಮಾಡಿರಬಾರದು?
ಒಂದು ಹೆಣ್ಣಿನ ಶೀಲಹರಣವಾಗಿದೆ ಎಂದು ಹೇಳಿ ಅವಳ ಗಂಡನೆದುರೇ ಅಶ್ಲೀಲವಾಗಿ ವರ್ತಿಸಬೇಡಿ. ನಿಮ್ಮ ಹೆಂಡತಿ ಕೂಡ ಒಂದು ಹೆಣ್ಣು ಅನ್ನುವುದನ್ನು ನೆನಪಿನಲ್ಲಿಟ್ಟು ಮಾತನಾಡಿ.
ಹಾಗೆಂದು 14 ಸಾಕ್ಷಿಗಳು ಹೇಳಿಕೆ ಕೊಟ್ಟಿವೆ.
ನೋಡಿ, ಕೋಟಿ ರೂಪಾಯಿ ಕೊಟ್ಟರೆ ಬೆಳಗಾವಿಯನ್ನೇ ಖರೀದಿಸುವವರಿದ್ದಾರೆ. ಇನ್ನು ಹಣ ಕೊಟ್ಟು 14 ಸಾಕ್ಷಿ ಕೊಂಡುಕೊಳ್ಳುವುದೇನು ದೊಡ್ಡ ಮಾತು.
ದೊಡ್ಡ ಪಂಡಿತರಂತೆ ಏನೇನೋ ಮಾತಾಡಬೇಡಿ.
ನೋಡಿ ಸರ್, ದೊಡ್ಡ ಪಂಡಿತರು ಕೇಳಿದ ಸಣ್ಣ ಪಂಡಿತರು ಕೇಳಿದ ಪ್ರಶ್ನೆಗೆ ದೊಡ್ಡ ಪಂಡಿತರು ಉತ್ತರಿಸಲೇಬೇಕು.
ಮಹಿಳಾ, ಇವರಿಗೆ ಸ್ವಲ್ಪ ಎಚ್ಚರಿಕೆ ಹೇಳಿ.
ವಿಜಯ್, ವಿಷಯಾಂತರವಿಲ್ಲದೆ ಕೊಲೆಗೆ ಸಂಬಂಧಿಸಲು ಮಾತ್ರ ಮಾತನಾಡಿ. ಪ್ರಾಸಿಕ್ಯೂಟರ್ continue.
ಒಬ್ಬ ವಿದ್ಯಾವಂತರಾಗಿದ್ದುಕೊಂಡು ಕೋರ್ಟಿನಲ್ಲಿ ಹೇಗೆ ಮಾತಾಡ್ಬೇಕು ಅನ್ನೋದು ಕಲ್ತ್ಕೊಳ್ಳಿ. ಈಗ ಹೇಳಿ, ಹೊಲದಲ್ಲಿ ತಲಾಟಿ ಮಾಸ್ತರ್, ಸ್ಕೂಲ್ ಟೀಚರ್ ಕೊಲೆಯಾಗಿದೆ, ಮನೆಯಲ್ಲಿ ಶೀಲಾಳ ಕೊಲೆಯಾಗಿದೆ. ಇವರೆಲ್ಲ ನಿಮಗೆ ಕಟ್ಟ ವಿರೋಧಿಗಳಾಗಿದ್ದರು.
ವಿರೋಧಿಗಳನ್ನು ಪ್ರೀತಿಯಿಂದ ಗೆಲ್ಲಬೇಕೆಂದವನೇ ನಾನು.
ಇಲ್ಲ, ಹೊತ್ತು ನೋಡಿ ಕೊಲ್ಲಬೇಕೆಂದವನು.
ಕೊಲೆ ನಡೆದ ಸಂದರ್ಭದಲ್ಲಿ ನಾನು ಬರೆದ ನನ್ನಿ ಜೀವನ ಕಥೆಯ ಸಮಾರಂಭದಲ್ಲಿದ್ದೆ.
ಮುಂದಾಲೋಚನೆಯಿಂದ ಪುಸ್ತಕ ಸಮಾರಂಭವಿಟ್ಟುಕೊಂಡೇ ಈ ಕೃತ್ಯವೆಸಗಿದ್ದೀರಿ.
ನೋಡಿ ಪ್ರಾಸಿಕ್ಯೂಟರ್, ಒಂದೇ ಪ್ರಶ್ನೆಯನ್ನು ಹತ್ತಾರು ಸಲ ಕೇಳಿ ನನ್ನ ಸುಳ್ಳನ್ನು ಸತ್ಯ ಎಂದು ಸಾಧಿಸೋಕೆ ಹೆಣಗಾಡಬೇಡಿ. ನನ್ನ ಹೆಂಡತಿಯನ್ನು ಅವರು ಹೇಳಿದ್ದು ಸತ್ಯ. ಆವಾಗ ಸಕಾಲದಲ್ಲಿ ಬಂದು ನನ್ನ ಜಗದೀಶ ಸಮಯಕ್ಕೆ ಬಂದು ನನ್ನ ಹೆಂಡತಿಯನ್ನು ರಕ್ಷಿಸಿ ಮನೆಗೆ ಕಳಿಸಿಕೊಟ್ಟ. ಅವನಿಗೆ ಬಲವಾಗಿ ತಲೆಗೆ ಪೆಟ್ಟು ಬಿದ್ದು ಆಸ್ಪತ್ರೆಯಲ್ಲಿದ್ದಾನೆ. ಬೇಕಾದರೆ ಅವನು ಬರುವವರೆಗೆ ಈ ಕೇಸನ್ನು ಮುಂದೂಡಿರಿ. ಅವನು ಬಂದ ನಂತರ ವಿಚಾರಿಸೋಣ.
ಪ್ರಾಸಿಕ್ಯೂಟರ್, ಜಗದೀಶ್ ಎಂಬ ವ್ಯಕ್ತಿ ಕೋರ್ಟ್ಗೆ ಅಪ್ರೂವರಾದರೆ ಅವನೇಕೆ ಕರೆಸಬಾರದು?
ನೋ ಸರ್, ಜಗದೀಶ್ ಇವರ ಹೆಂಡತಿಯ ಪ್ರಿಯತಮ. ಅವನ ತಲೆಗೆ ಬಿದ್ದ ಪೆಟ್ಟಿಗೂ ಆ ದ್ವೇಷವೇ ಕಾರಣವಾಗಿದೆ ಸರ್.
ಜಗದೀಶ ನನ್ನ ಹೆಂಡತಿಯ ಅಣ್ಣನಿಗಿಂತಲೂ ಹೆಚ್ಚು.
ಹಾಗೆ ಸಂಬಂಧ ಹೋಲಿಸಿ ಮನೆಯಿಂದ ಹೊರಗಟ್ಟಿದವರೇ ನೀವು.
ಅದು ನನ್ನ ತಪ್ಪು ಸರ್.
ಅದೇ ತಪ್ಪು. ಮನಸ್ಸಿನ ಸ್ಥೀಮತ ಕಡೆಗೆ ಪರಿವರ್ತನೆಗೊಂಡಿತು. ಕೋರ್ಟಿನ ಕಣ್ಣಿಗೆ ಮನೆ ಹಚ್ಚಬೇಡಿ, ನಿಜ ಒಪ್ಕೊಳ್ಳಿ.
ಸತ್ಯಕ್ಕೆ ಬೆಲೆ ಸಿಗುವುದಾದರೆ ನಾನು ಸುಳ್ಳು ಹೇಳಿಲ್ಲ, ಹೇಳುವುದೂ ಇಲ್ಲ.
My lord, ಇವರ ಶ್ರೀಮತಿಯ ಹೇಳಿಕೆ ಪಡೆಯಲು ಅನುಮತಿ ನೀಡಿ.
ಎಸ್, ಕೇಳಿಕೊಳ್ಳಿ.
ಸುನಂದ, ಸುನಂದ, ಸುನಂದ.
ನೋಡಮ್ಮ ಸುನಂದ, ಸತ್ಯವನ್ನೇ ಹೇಳುತ್ತೇನೆಂದು ಪ್ರಮಾಣ ಮಾಡು.
ಸತ್ಯವನ್ನೇ ಹೇಳ್ತೀನಿ, ಸತ್ಯವನ್ನು ಬಿಟ್ಟು ಬೇರೆ ಏನೂ ಹೇಳೋದಿಲ್ಲ.
ನಿಮ್ಮ ಹೆಸರು?
ಸುನಂದ ವಿಜಯ್.
ಉದ್ಯೋಗ?
ಹೊಲ ಮನೆ ಕೆಲಸ.
ಈ ಮೂರು ಕೊಲೆಗಳಲ್ಲಿ ನಿಮ್ಮ ಕೈವಾಡವಿದೆ?
ಅಲ್ಲ ಸಾಹೇಬ್ರಿ, 3 ಕೊಲೆ ಒಂದೇ ಸಮಯದಲ್ಲಿ ಆಗಿದೆ ಅಂದಾಗ ನಮ್ಮ ಹೊಲದಿಂದ 4 ಕಿಲೋಮೀಟರ್ ದೂರ ಇದೆ. ಅಂತದ್ರಲ್ಲಿ 3 ಕೊಲೆಯನ್ನು ಒಂದೇ ಸಮಯದಲ್ಲಿ ಮಾಡಲು ಹೇಗೆ ಸಾಧ್ಯ? ಹೇಗಿದ್ರು ನನ್ನ ಅಣ್ಣಂದರು ಹೊಸದಾಗಿ ಈ ಹುದ್ದೆಗೆ ಸೇರಿಕೊಂಡಿದ್ದಾರೆ. ಆ ಆವೇಶದಲ್ಲಿ ತಂಗಿ ಎಂಬುದನ್ನು ಮರೆತು ಬಂಧಿಸಿದ್ದಾನೆ ನನ್ನ ಅಣ್ಣ.
ನ್ಯಾಯ ಅನ್ಯಾಯ ಪರಿಶೀಲಿಸೋದಕ್ಕೆ ಕೋರ್ಟ್ ಇರೋದು.
ನೋಡಿ ಸರ್, ಅದೇ ನ್ಯಾಯ ಅನ್ಯಾಯ ಪರಿಶೀಲಿಸಿದರೆ ನಾವು ಬಿಡುಗಡೆ ಆಗೋದು ಆ ಸೂರ್ಯಚಂದ್ರರಷ್ಟೇ ಸತ್ಯ.
ಸಾಕ್ಷಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡಿ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ ಮೇಲೆ ಗೊತ್ತಾಗುತ್ತೆ. ಆದ್ರೆ ಕೊಲೆ ನಡೆದಿದ್ದು ಸುಮಾರು 9ರಿಂದ 11 ಗಂಟೆವರೆಗೂ ಅಂತ ಗೊತ್ತಾಗಿದೆ.
ಅದಕ್ಕಾಗಿ ನೀವು ವಕೀಲರನ್ನು ನೇಮಿಸಬೇಕಾಗಿತ್ತು.
ನೋಡಿ, ಈಗಾಗಲೇ ಎಷ್ಟು ವಕೀಲರ ಜೊತೆ ಮಾತಾಡಿ ಮುಗಿದಿದೆ. ಯಾಕೆಂದ್ರೆ ಎಷ್ಟೇ ಆಗ್ಲಿ ನಾವು ಬಡವರು, ಸಾಕಷ್ಟು ಹಣ ಕೊಟ್ಟರೆ ಸಾಕು, ಕೇಸನ್ನು ಉಲ್ಟಾ ಪಲ್ಟಾ ಮಾಡುವ ವಕೀಲರೇ ಹೆಚ್ಚಾಗಿದ್ದಾರೆ. ಇದಕ್ಕೆ ಸಿವಿಲ್ ನಲ್ಲಿ ನಮ್ಗೆ ಆಗ್ಲೇ ಅನುಭವ ಆಗಿದೆ.
ನೀವು ಕೊಲೆಗೈದ ಸಂದರ್ಭದಲ್ಲಿ ಸಾಕ್ಷಿದಾರರು ತಮ್ಮ ಹೊಲಕ್ಕೆ ಪೀಕು ಕಾವಲಿಗಾಗಿ ಬಂದಿರ್ಬೋದು.
ನಿಜ, ನೀವ್ ಹೇಳುವ ಮಾತಿನ ನಿಜ. ಆದ್ರೆ ಕೊಲೆಯ ಸಂದರ್ಭದಲ್ಲಿ ಯಾರಾದ್ರೂ ಗ್ಯಾಸ್ ಹಚ್ಚಿಕೊಂಡು ಮುಖ ತೋರಿಸೋ ಪ್ರಯತ್ನ ಮಾಡ್ತಾರ.
ನೋಡಿ, ವಕೀಲರಂತೆ ವಾದ ಮಾಡಬೇಡಿ.
ನೋಡಿ, ನೀವು ನನಗೆ ಬೆದರಿಕೆ ನೀಡಬೇಡಿ.
ನಾವು ಕೇಳಿದಷ್ಟಕ್ಕೆ ನೀವು ಉತ್ತರ ನೀಡಿ.
ನಾನು ನೀವು ಕೇಳಿದಷ್ಟೇ ಉತ್ತರ ಕೊಡ್ತಾ ಇದ್ದೀನಿ.
ನೀವು ಲಜ್ಜೆ ಮೀರಿದೇನು?
ನೀವು ಕೂಡ ಲಜ್ಜೆಗೆಟ್ಟ ಗಂಡು.
Silence, silence. ವಕೀಲರೇ, ವಾದದಲ್ಲಿ ವಿವೇಕ ಮೀರಬಾರದು. ನೋಡಮ್ಮ, ಇದು ಕೋರ್ಟು, ಇಲ್ಲಿ ಸ್ವಯಂದಿಂದ ವರ್ತಿಸಬೇಕು. Prosecutor, continue please.
ಅಕ್ಕ ಶೀಲಾನಮಾಗಲಿ ತಲಾಟಿ ಶಾಮಣ್ಣನ ಮೇಲಾಗಲಿ ನಿಮಗೆ ಎಳ್ಳಷ್ಟು ಗೌರವ ಇರಲಿಲ್ಲ.
ಗೌರವ ಇರಲಿಲ್ಲ ನಿಜ, ಹಾಗಂತ ದ್ವೇಷ ಇದೆ ಅಂತ ಅರ್ಥ ಅಲ್ಲ.
ಕೊಲೆಯಾದ ವ್ಯಕ್ತಿಗಳು ನಿಮ್ಮನ್ನು ಹೊಲಕ್ಕೆ ಎಳ್ಕೊಂಡು ಹೋದ್ರು. ಅದರಲ್ಲಿ ಅಜಯನೂ ಇದ್ದ. ಇದಕ್ಕಾಗಿ ಕಾಯ್ತಿದ್ದ ನಿಮ್ಮ ಗಂಡ ಹಿಂಬಾಲಿಸಿ ಬಂದ. ಈ ಮೊದಲೇ ಮಾಡಿದ ಪ್ಲಾನಿನಂತೆ ಮೂವರನ್ನು ಮುಗಿಸೋದಕ್ಕೆ ನೋಡಿದಿರಿ. ಆದರೆ ಅಜಯ್ ಹೇಗೋ ಪರಾರಿಯಾದ. ಈ ದುರಂತ ತಪ್ಪಿಸಲು ಬಂದ ಜಗದೀಶನ್ ತಲೆಗೂ ಪೆಟ್ಟು ಬಿದ್ದಿದೆ. ಅಲ್ಲಿಂದ ರೋಷದಿಂದ ಮನೆಗೆ ಹೋಗಿದ್ದೀರಿ. ಅಲ್ಲಿ ನಿಮ್ಮ ಕೈಗೆ ಸಿಕ್ಕ ಶೀಲಾಳ ಮೇಲೂ ಹಳೆ ಶೇಡ್ ತೀರಿಸ್ಕೊಂಡಿದ್ದೀರಿ, ನಿಜ ಅಲ್ವೇ?
ಇಲ್ಲ ನೋಡಿ, ನಾವು ಬರುವಾಗ ಯಾವ ಕೊಲೆನೂ ಆಗಿರ್ಲಿಲ್ಲ. ಮೇಲಾಗಿ ಹೊಲದಿಂದ ಮನೆಗೆ ಬರುವ ಹೊತ್ತ ಸುಮಾರದಲ್ಲಿ 9 ಗಂಟೆ ಆಗಿತ್ತು. ಅಲ್ಲಿ ಯಾವ ಕೊಲೆಯೂ ನಡೆದಿದ್ದಿಲ್ಲ. ತಿರುಗಿ ಮತ್ತೆ ಹೋಗೋಷ್ಟರಲ್ಲಿ ಶೀಲೆಲ್ಲ ಕೊಲೆ ಆಗಿತ್ತು. ಅದೇ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಬಂದು ಬಂಧಿಸಿದ್ರು ಅಷ್ಟೇ.
ನೀವು ಪೊಲೀಸರು ಬಂಧಿಸಿದಾಗ ನಿಮ್ಮ ದೇಹವೆಲ್ಲ ಬೆವತಿತ್ತು, ಭಯದಿಂದ ನಡುಗ್ತಾ ಇದ್ರಿ.
ಹೌದು, ಯಾಕೆಂದ್ರೆ ಅರ್ಧ ರಾತ್ರಿ ಹೊತ್ತಿನಲ್ಲಿ ಯಾವ್ದಾದ್ರೂ ಹೆಣ ಕಂಡ್ರೆ ಹೆಣ್ಣಾದವಳು ಹೆದರ್ಲಾರ್ದೆ ಇರ್ತಾಳೇನು?
ಮೈಲಾರ್ಡ್, ಹೆಚ್ಚು ಕೇಳಿ ಸಮಯ ವ್ಯರ್ಥ ಮಾಡುವ ಇಚ್ಛೆ ನನಗಿಲ್ಲ. ಸಾಕ್ಷಿ, ಸಮಯ, ಸನ್ನಿವೇಶ ಇವರೇ ಕೊಲೆಗೈದಿದ್ದಾರೆಂದು ದೃಢಪಡಿಸಿದೆ. ದಾಂಪತ್ಯ ಜೀವನದಲ್ಲಿ ಅಸಹಾಯಕತನ ಈ ರೀತಿ ಆಸ್ಫೋಟವಾಗುವುದಕ್ಕೆ ಪುಟಗೊಟ್ಟಿದೆ.
ಅನಿರೀಕ್ಷಿತವಾಗಿ
ಅನಿರೀಕ್ಷಿತವಾಗಿ ಮೂವರನ್ನು ಕೊಂದ ಇವರಿಗೂ ಮರಣದಂಡನೆ ಶಿಕ್ಷಣ ವಿಧಿಸಬೇಕಾಗಿ ವಿನಂತಿ ಸರ್.
ನೀವು ಇನ್ನೇನಾದರೂ ಹೇಳುವುದಿದೆ?
ಇಲ್ಲ ಸರ್, ನಾನು ಹೇಳುವುದೇನೂ ಇಲ್ಲ, ಎಲ್ಲವೂ ಮುಗಿದಿದೆ.
ಈವರೆಗೆ ನಡೆದ ವಾದ ವಿವಾದ ಯಾವುದೇ ಒಂದು ಹಂತ ತಲುಪದೇ ಇರುವುದರಿಂದ, ಸಾಕ್ಷಿಗಳು ನಿರ್ದಿಷ್ಟ ಹಾಗೂ ನಿಖರ ಹೇಳಿಕೆ ನೀಡಲು ವಿಫಲವಾಗಿರುವುದರಿಂದ ಮೊಕದ್ದಮೆಯನ್ನು ಮುಂದೂಡಿ ಇಲ್ಲಿಯ ಪೊಲೀಸ್ ಅಧಿಕಾರಿ ಆರೋಪಿಗಳ ಸಂಬಂಧಿಯಾಗಿರುವುದರಿಂದ ಈ ಬಗ್ಗೆ ವಿಶೇಷ ತನಿಖೆ ನಡೆಸಲು SP ಅವರಿಗೆ ಕೋರ್ಟ್ ಆದೇಶ ನೀಡುತ್ತದೆ.
ಕೇಸ್ ಮುಂದೂಡಬೇಡಿ ಸರ್. ನಿರಪರಾಧಿಗಳು ಜೈಲಿನಲ್ಲಿರುವುದು ಬೇಡ, ಹಿಂದೆ ಬಿಡುಗಡೆಯಾಗಲಿ.
ಏ, ಯಾರು ನೀನು? ಇದು ನ್ಯಾಯಾಲಯ.
ಮಾನ್ಯ ಕೋರ್ಟಿನವರು ದಯವಿಟ್ಟು ಕ್ಷಮಿಸಬೇಕು. ಆಸ್ಪತ್ರೆಯಲ್ಲಿ ಇದ್ದ ನನಗೆ ಪ್ರಜ್ಞೆ ಬಂದ ತಕ್ಷಣ ಒಳಗಡೆ ಬಂದೆ, ವಿಷಯ ತಿಳಿತು. ಸತ್ಯ ಸಂಗತಿ ಹೇಳಲು ಮಾನ್ಯ ಕೋರ್ಟಿನವರು ನನಗೆ ಅನುವು ಮಾಡಿಕೊಡಬೇಕು.
ಸರ್, ಇವನಿಗೆ ಅವಕಾಶ ಕೊಡಬೇಡ್ರಿ ಸರ್. ಇವನೊಬ್ಬ ರೌಡಿ ನಮ್ಮ ಮೂರಲ್ಲಿ.
ಲೇ ಜೈ, ಅಷ್ಟ್ಯಾಕೆ ಚೀರ್ತೀರಿ ಸರ್? ಸತ್ಯ ಹೊರಗೆ ಬಂದರೆ ನಿಮಗೇಕೆ ತೊಂದರೆ? ಸತ್ಯದ ಸೇವಕೆ ಹೊರತು ಸುಳ್ಳಿನ ತಾಯಿಯಲ್ಲ.
ಪ್ರಾಸಿಕ್ಯೂಟರ್ನ ಹೊರಗಡೆ ಕಳಿಸಿ.
ಮಧ್ಯಪ್ರವೇಶಿಸಬೇಡಿ, ಹೋಗಿ.
ನ್ಯಾಯಾಲಯ ಅನುಮತಿ ನೀಡಿದೆ. ನಿನ್ನ ಹೇಳಿಕೆ ಪ್ರಾರಂಭಿಸು.
ಸರ್, ನನ್ನ ಹೆಸರು ಜಗದೀಶ್ ಅಂತ. ನಾನು ವಿಜಯನ ಬಾಲ್ಯ ಸ್ನೇಹಿತ. ತಲಾಟಿ ಮಾಸ್ತರ, ತಲಾಟಿ ಶಮನ ನಮ್ಮೂರಲ್ಲಿ ಬಹಳ ಕೆಟ್ಟದಾಗಿ ಬಾಳಿದವರು. ಹಿರೇತನ ಮಾಡುವ ನೆಪದಲ್ಲಿ ಮನೆ ಮನೆಗೆ ಕೊಳ್ಳಿ ಇಟ್ಟು ತಮ್ಮ ಬೇಳೆ ಬೇಯಿಸಿಕೊಂಡರು ಸರ್. ಅದಕ್ಕಾಗಿ ಅವರು ತಮ್ಮ ಜೀವವನ್ನೇ ಕೊಟ್ಟರು.
ನೋ ಸರ್, ಇದು ಇಲ್ಲಿ ಹೇಳಬೇಕಾದ ವಿಷಯವಲ್ಲ.
ಪ್ರಾಸಿಕ್ಯೂಟರ್, ನಾನು ಹೇಳೋದನ್ನು ಪೂರ್ತಿಯಾಗಿ ಕೇಳಿಕೊಳ್ಳಿ. ಇವರ ಕಿತಾಪತಿಗಾಗಿ ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕು. ಇವರು ಜನರು ದಬ್ಬಾಳಿಕೆ ತಡೆದುಕೊಳ್ಳುವಷ್ಟು ಅನಾಚಾರಗಳೇ ಅತಿ ಮಾಡಿದರು. ಅದಕ್ಕಾಗಿ ಅತಿ ಆದಕ್ಕೊಮ್ಮೆ ಗತಿ ಕಾಣಿಸಲೇಬೇಕಾಯ್ತು ಸರ್.
ಜಗದೀಶ್, ನೇರವಾಗಿ ಕೊಲೆಯಲ್ಲಿ ಯಾರ ಹಸ್ತಕ್ಷೇಪ ಇದೆ ಎಂಬುದನ್ನು ಮಾತ್ರ ಹೇಳು.
ಗೋಡೆ ಹತ್ತುವರೆಗೂ ಎಲ್ಲವೂ ಸರಿಯಾಯ್ತು ಸರ್. ಸುನಂದ ನನ್ನ ನಡುವೆ ಅನೈತಿಕ ಸಂಬಂಧ ಹಣೆದು ತಮ್ಮ ಸಾವಿಗೆ ಸಾವೇ ಸಾವು ಸಾವು ತಂದು ಕೊಟ್ಟರು. ಮೈ ಮರೆತು ನಿಂತಾಗ ಅಜಯ್ ಬಲವಾಗಿ ನನ್ನ ತಲೆ ಹೊಡೆದು ಪರಾರಿಯಾದ. ಕೊಲೆಗಾರ ನಾನೇ ಸರ್, ನನ್ನನ್ನು ಬಂಧಿಸಿ.
ಹಾಗಾದ್ರೆ ಶೀಲಾಳ ಕೊಲೆ ಮಾಡಿದವರ್ಯಾರು?
ಇಲ್ಲಿ ಅದ ನೋಡ್ರಿ ಸಾಹೇಬ್ರ, ಬಾಳ ಸುಟ್ಟು ಮಂಗೆನ ಓಡ್ಲಕತ್ತಿದ ಜಾಡ್ಸಿ ಒತ್ತೀನಿ ನೋಡು, ಬಾಯಿ ಮೂರ್ ಹಲ್ ಬಿದ್ದಾವ.
ಹೌದೌದ್ರಿ ಸಾಹೇಬ್ರ, ಈ ನಮ್ಮ ಹಲ್ಕ ನನ್ನ ಮಗನ ನಮ್ಮ ಗ್ವಾದ್ಲ್ಯಾಗ ಕಟ್ಟಿದ್ದೀವ್ರ. ಗ್ವಾದ್ಲ್ಯಾಗಿರೋ ಒಟ್ಟು ಮೇವೆಲ್ಲ ತಿಂದು ಹೆಂಗ ಬಾತ ನೋಡ್ರಿ, ಹಂದಿ ಬಾತದಂಗ ಮಂಗ್ಯ ನನ್ನ ಮಗ. ಅವನವನು ಡೊಳಗಿದ್ದ ನೀರ್ ಸಹಿತ ಖಾಲಿ ಮಾಡೇನ್ರಿ ಮಗ, ಬರಗಾಲ ಬಿದ್ದದ ಅಂತ ಹೇಳಿ.
ಹೌದೇನು, ಶೀಲಾಳನ್ನು ನೀನೇ ಕೊಂದ್ಯಾ?
ಹಾ, ನಾನೇ ಕೊಂದೇನ್ರಿ. ಏನ್ ಮಾಡೋರ್ ನೀವು?
ಅವಳನ್ನ ಯಾವ ಉದ್ದೇಶಕ್ಕೊಂದೆ? ನಿನ್ನ ಹೆಸರೇನು?
ನನ್ನ ಹೆಸರು ಭಯೋತ್ಪಾದಕ ಅಜಯ್. ವಿಜಯನನ್ನು ಕೊಲ್ಲಲು 5,000 ರೂಪಾಯಿ ಕೊಡ್ತಾ ಅಂತ ಹೇಳಿದ್ದರು. ಆದ್ದರಿಂದ ನಾನು ಕೊಲ್ಲಲು ಒಪ್ಪಿಕೊಂಡೆ. ಅಂದು ಕೊಲ್ಲಲು ಹೋದಾಗ ಅಲ್ಲಿ ಶೀಲಾ ಮಲಗಿದ್ದು ನನಗೇನು ಗೊತ್ತು? 1,000 ರೂಪಾಯಿ ಅಡ್ವಾನ್ಸ್ ತೆಗೆದುಕೊಂಡಿದ್ದೆ. ಇನ್ನೂ 4,000 ಹಣ ಬರಬೇಕಾದದ್ದು ಯಾರು ಕೊಡುತ್ತಾರೆ ಹೇಳಿ?
ನಿಮ್ಮ ಅಪ್ಪ ಕೊಡ್ತಾನ ತಡಿ ಬಂದ್.
ಬೈ ನಿಂದೆ ಅನ್ನಿಸ್ತದ, ನಾ ಹೊಡೆದವಿದ್ದ.
ನಂದು ನೂಸಂಗಿಲ್ಲ ಬಾಯಿ ಎಲ್ಲ ಸೇರಿ ನಿನ್ನ ನೂಸಂಗ ನಾನು ತರ ನಾದಿಸ್ಕೊಂಡು ಹೋಗು. ತಡಿ, ಮುಟ್ಟಿ ಮುಟ್ಟಿ ನೋಡ್ಕೋಬೇಕು ಮಗನ, ಯಾಕೆ ಕೊಂದೇನಿ ಅಂತಂದು ಹಂಗಾಗತ್ ನಿನ್ ಪರಿಸ್ಥಿತಿ. ಬಂದ ನೀವು ನೋನು ಹೆಗ್ಣ ಮಾರ್ಯಾವ.
ಈಕೆ ಯಾರು? ನ್ಯಾಯ ನಿರ್ಣಯ ಅಂತಿಮ ಗಳಿಗೆಯಲ್ಲಿ ಇವರೆಲ್ಲರ ಹೇಳಿಕೆಗಳನ್ನು ಪಡೆದು ನ್ಯಾಯಾಲಯಕ್ಕೆ ಕೇಸ್ ನಿಜಾಂಶಗಳು ಗೋಚರವಾಗಿವೆ. ಕಣ್ಣೆದುರಿಗೆ ನಡೆದ ಅನ್ಯಾಯವನ್ನು ಎದುರಿಸುವಲ್ಲಿ ಜಗದೀಶ್ ವಿಫಲನಾದರೂ ಕೊಲೆ ಮಾಡುವುದರಲ್ಲಿ ಸಫಲನಾಗಿದ್ದು ಕಾನೂನಿಗೆ ವಿರುದ್ಧ. ಆದರೂ ತಾನೇ ಬಂದು ಕೋರ್ಟಿಗೆ ತಲೆಬಾಗಿದ್ದು ಮೆಚ್ಚಬೇಕಾದ ಸಂಗತಿ. ಮತ್ತು ಶೀಲಾಳನ್ನು ಕೊಲೆಗೈದ ವ್ಯಕ್ತಿಯನ್ನು ಬಂಧಿಸಿ ಸಕಾಲಕ್ಕೆ ತಂದು ಒಪ್ಪಿಸಿದ ರಾಮನ ಸೇವೆ ಇಲ್ಲಿ ಸ್ಮರಣೀಯ. ಈ ಎಲ್ಲ ಆಧಾರಗಳಿಂದ ಕೋರ್ಟ್ ಶ್ರೀಮತಿ ಸುನಂದ ಹಾಗೂ ವಿಜಯರನ್ನು ನಿರ್ದೋಷಿಗಳೆಂದು ಬಿಡುಗಡೆ ಮಾಡಿದೆ. ಶೀಲಾಳನ್ನು ಕೊಲೆಗೈದ ವ್ಯಕ್ತಿಗೆ 10 ವರ್ಷ ಕಠಿಣ ಶಿಕ್ಷೆ, ಶಾಮನ್ ಮಾಸ್ತರ್ ಕೊಲೆಯ ಜಗದೀಶನಿಗೆ ಜೀವ ಶಿಕ್ಷೆ ವಿಧಿಸುತ್ತದೆ.
ಕೊನೆಗೆ ನಾನು ಏನು ಸಾಧಿಸಿದಂತೆ ಆಯಿತು? ವಿಜಯ್ ಬಿಡುಗಡೆ ಆಗಿಬಿಟ್ಟನಲ್ಲ, ಇವನನ್ನು ಇಲ್ಲೇ ಗುಂಡಿಟ್ಟು ಕೊಂದರೆ ಆಯ್ತು.
ಜಗು, ಇಲ್ಲಿ ಕೂರತ್ರ ತೋರಿದೆಯಾ ಪಾಪಿ? ಲೇ ಮಗನೇ, ನೀನು ಬದುಕಲೇ ಬಾರದು.
ಕೊನೆಗೆ ನೀನೇ ನನಗೆ ಯಮನಾದಿಯ ಸುಳಿ ಮಗನೇ.
ಸುನಂದ, ಎಂತ ಅನಾಹುತ ನಡೆದೋಯ್ತು ಈ ಕ್ಷಣದಲ್ಲಿ. ಅಲ್ಲೋ, ಜಗದೀಶ ನಮಗಾಗಿ ಎಂತ ಹೋರಾಟವನ್ನು ಮಾಡಿದ. ಇವನ ಅಂತರಾತ್ಮಕ್ಕೆ ಶಾಂತಿ ನೀಡಲಿ ಆ ಪರಮಾತ್ಮನು.
ಇದೇನ್ ಮಾಡ್ಕೊಂಡೆ ಅಣ್ಣ ನೀನು? ಈ ನಿನ್ನ ತಂಗಿಯ ಹೆಸರನ್ನು ಸುವರ್ಣ ಅಕ್ಷರದಲ್ಲಿ ಕೆತ್ತಿ ಅಣ್ಣ.
ನಮ್ಮ ಬಾಳಿಗೆ ಸೇತುವೆಯಾಗಿ ಉಳಿದ ಈ ಜಗದೀಶ, ಇವನ ಅಂತರಾತ್ಮಕ್ಕೆ ಪರಮಾತ್ಮನು ಚಿರಶಾಂತಿ ನೀಡಲಿ. ಸುನಂದ, ಚಿರಶಾಂತಿ ನೀಡಲಿ. ವಂದೇ ಮಾತರಂ.
ಸುಲಾಂ ಸುಫಲಾಂ